Hi hello, welcome back to my YouTube channel. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿನಿ. ಸೊ ತಿರ್ಗಾ ನಾನು 15-20 ದಿವಸದ್ದು ಗ್ಯಾಪ್ಗಳ ನಂತರ ಮತ್ತೆ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. So day by day video ಮಾಡಬೇಕು ಅಂದ್ಕೊಂಡಾಗೆಲ್ಲ ಏನಾದರೂ ಒಂದು ಸಮಸ್ಯೆ ಬಂದೇ ಬರುತ್ತೆ. ಸೊ ಹಾಗಾಗಿ ನನಗೆ ವೀಡಿಯೋನ ಕಂಟಿನ್ಯೂ ಆಗಿ ಮಾಡೋಕ್ಕಾಗ್ತಿಲ್ಲ. ಅದರ್ವೈಸ್ ನೋ ಪ್ರಾಬ್ಲಮ್, ವೀಡಿಯೋ ಮಾಡೋಕ್ಕೆ ಏನು ತೊಂದರೆ ಇಲ್ಲ. ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ಗಳು ಇದ್ದಿದ್ದರಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ ಇಷ್ಟು ದಿವಸ. ಸೊ ಎಲ್ಲನೂ ಪಬ್ಲಿಕಲ್ಲಿ ಹೇಳ್ಕೊಳಕ್ಕಾಗಲ್ವಲ್ಲ, ಸೊ ಹಾಗಾಗಿ. ಸೊ ಇವತ್ತಿನ ವೀಡಿಯೋ ಕಾನ್ಸೆಪ್ಟ್ ಏನಪ್ಪ ಅಂದರೆ, ನಮ್ಮ ಯಜಮಾನ್ರು ಚೈನ್ ವೀಡಿಯೋ ಮಾಡಿರಿ ಅಂತೇಳಿ ಒಂದು ಇಬ್ಬರು ಮೂವರು ಕಮೆಂಟ್ ಮಾಡಿದರು. ಸೊ ಹಾಗಾಗಿ ಇವತ್ತು ಅದನ್ನೇ ವೀಡಿಯೋ ಮಾಡೋಣ ಅಂದ್ಕೊಂಡು ಅದ್ರ ಬಗ್ಗೆನೇ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ನಮ್ಮ ಲವ್ ಸ್ಟೋರಿ ಬಗ್ಗೆ ಒಂದಿಬ್ಬರು ಮೂವರು ಕಮೆಂಟ್ ಮಾಡಿದ್ದೀರಾ, ನಿಮ್ಮ ಲವ್ ಸ್ಟೋರಿ ಹೇಳಿ ಅದ್ರ ವ್ಲಾಗ್ ಮಾಡಿ ಅಂತ. ಅದಕ್ಕೊಂದಿನ ನಮ್ಮ ಯಜಮಾನ್ರು ಯಾವಾಗಾದ್ರೂ ರಜೆಯಲ್ಲಿದ್ದಾಗ ಸೊ ಅವ್ರ ಜೊತೆನೇ ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬಟ್ ಅವರು <laughs> ನನಗೆ ವೀಡಿಯೋ ಗಿಡ ಎಲ್ಲ ಸೆಟ್ ಆಗಲ್ಲ, ನೀನೇ ಮಾಡು ಅಂತ ಹೇಳಿದ್ರು. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ಅವ್ರನ್ನೂ ಜೊತೇಲಿ ಕರ್ಕೊಂಡು ವೀಡಿಯೋ ಮಾಡೋಕ್ಕೆ. ಅವ್ರು ಬರಲಿಲ್ಲ ಅಂದರೆ ನೋ ಪ್ರಾಬ್ಲಮ್, ನಾನೇ ಒಬ್ಬಳೇ ಲವ್ ಸ್ಟೋರಿ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಆದಷ್ಟು ಬೇಗ. ಸೊ ಈ ಚೈನು ಇವತ್ತು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ ಈ ಚೈನ್ ಬಗ್ಗೆ. ಸೊ ನೋಡ್ತಿರ್ಬೋದು, ಇದು ನಮ್ಮ ಚೈನ್ ಡಿಸೈನ್ ಇರೋದು. ಸೊ ಇದು ತೊಗೊಂಡು ಸುಮಾರು 5, 4, 5ನೇ ವರ್ಷ ರನ್ನಿಂಗ್ ಇದು. ಯಾಕಂದರೆ ನಮ್ಮ ಮದುವೆ ಆದ ತಕ್ಷಣವೇ ಕೊಟ್ಟಿದ್ದ ಚೈನ್ ಇದು. ಸೊ ನಮ್ಮದು ಲವ್ ಮ್ಯಾರೇಜ್ ಆಗಿರೋದ್ರಿಂದ ಹೆಂಗಪ್ಪ ಅಂದರೆ ಸ್ಟೋರಿ, ಮದುವೆ ಎಲ್ಲ ನಮ್ಮದು ಎಂಗೇಜ್ಮೆಂಟ್ ಎಲ್ಲ ಮುರಿದು ಬಿದ್ದ ಮೇಲೆ ನಾವು ಮದುವೆ ಮಾಡ್ಕೊಂಡು ಈ ಕಡೆ ಬಂದಮೇಲೆ, ಸೊ ನಮ್ಮ ಕಡೆ ಹೋಳಿಗೆ ತುಪ್ಪ ಅಥವಾ ಹುಗ್ಗಿ ತುಪ್ಪ ಉಣ್ಣಕ್ಕೆ ಹೋಗಿದ್ವಿ ಅಂತಾರಲ್ಲ, ಹಂಗೆ ಆ ಥರ ಊಟಕ್ಕೆ ಹೋದಾಗ ಮಾತಾಡ್ಕೊಂಡಿದ್ದು 10 ಗ್ರಾಮ್ ಚಿನ್ನ ಕೊಡಬೇಕು ಅಂತ. ಸೊ 10 ಗ್ರಾಮ್ ಚಿನ್ನ, ದುಡ್ಡು ಗಿಡ್ಡು ಏನು ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾತಾಡಿದ್ರು ಎಲ್ಲ. 10 ಗ್ರಾಮ್ ಚಿನ್ನ ಬಟ್ಟೆ ಕೊಡಿಸ್ತೀವಿ ಅಂತ ಮಾತುಕತೆ ಆಗಿತ್ತಂತೆ. ಅವ್ರು ಏನು ಕೊಡ್ತೀವಿ ಅಂತ ಒಪ್ಕೊಂಡಿದ್ರು, ನನಗದು ಗೊತ್ತಿಲ್ಲ. ಸೊ ಇದು ಒಂದು ಮಾತ್ರ ನನಗೆ ಗೊತ್ತು. ಈಗ ನಮ್ಮ ಯಜಮಾನ್ರ ಮನೆ ಕಡೆ ಜಾಸ್ತಿ ಚಿನ್ನದ ಬಗ್ಗೆ ಆಸಕ್ತಿ, ನಮ್ಮ ತವ್ರ ಮನೆ ಕಡೆ ಅಷ್ಟಿಲ್ಲ. ಸೊ ಇದ್ರೂ ಬಂತು ಇರದೇ ಇದ್ರೂ ಬಂತು ನಡೀತಪ್ಪ ಅಂತಾರೆ. ಬಟ್ ನಮ್ಮ ಯಜಮಾನ್ರ ಕಡೆ ಹಾಗಲ್ಲ, ಅವ್ರಿಗೆ ಕಂಪಲ್ಸರಿ ಚಿನ್ನ ಕೊಡಲೇಬೇಕು. ಎಂಥ ಜಾಬ್ ಇರಲಿ ಬಿಡಲಿ, ಗೌರ್ಮೆಂಟ್ ಜಾಬನ ಇರಲಿ, ಅವ್ರು ಪ್ರೈವೇಟನ ಇರಲಿ, ಗಾಡಿನ ಓಡಿಸ್ಲಿ, ಏನು ಬೇಕಾದ ಮಾಡಲಿ, ಅವ್ರಿಗೆ ಮಾತ್ರ ಮೋಸ್ಟ್ ಇಂಪಾರ್ಟೆಂಟ್ ಗೋಲ್ಡೇ. ಸೊ ಎಂಥ ಬಡವ್ರಂದರೂ 5ರಿಂದ 10 ಗ್ರಾಮ್ ಕೊಡಲೇಬೇಕು ಮಿನಿಮಮ್, ಮ್ಯಾಕ್ಸಿಮಮ್ಮು ಮಿನಿಮಮ್ಮು. ಸೊ ಅದಕ್ಕಿಂತ ನಾವು ಕಡಿಮೆ ಅಂತೂ ಕೊಡೋಂಗೆ ಇಲ್ಲ. ಇವಾಗ ನಮ್ಮ ಕಾಲಕ್ಕೆ ಇಷ್ಟು ಅಂದಮೇಲೆ ನಮ್ಮ ಮಕ್ಕಳ ಕಾಲಕ್ಕೆ ಎಷ್ಟಿರ್ಬೋದು ಯೋಚನೆ ಮಾಡಿ ನೀವು. ಸೊ ಆ ಥರ. ಸೊ ಆ ಹೋಳ್ಗೆ ತುಪ್ಪ ಉಣ್ಣಕ್ಕೆ ಹೋದಾಗ ಮಾತು ಕೊಟ್ಟಿದ್ರಂತೆ, 10 ಗ್ರಾಮ್ ಚಿನ್ನ ಕೊಡ್ತೀವಿ ಅಂತ. ಕ್ಯಾಶ್ ಎಷ್ಟು ಕೊಡ್ತಿದ್ರು ನನಗೆ ಗೊತ್ತಿಲ್ಲ. ಸೊ 10 ಗ್ರಾಮ್ ಚಿನ್ನದ ಪ್ರಕಾರ ಮಾತಾಡ್ಕೊಂಡು ಬಂದಮೇಲೆ, ಮಾತಾಡ್ಕೊಂಡು ಬಂದು ಒಂದು 2-3 ದಿನಕ್ಕೆ ಮನೇಲಿ ಜಗಳ ಸ್ಟಾರ್ಟ್ ಆಗೋಗಿ ಆಮೇಲೆ ಮದುವೆ ಮುರಿದು ಬಿತ್ತದು, ಕ್ಯಾನ್ಸಲ್ ಆಯಿತು. ಸೊ ನಾವು ಈ ಕಡೆ ಬಂದ್ವಿ. ನಾವು ಈ ಕಡೆ ಬಂದ ಮೇಲೆ ಒಂದು 2 ತಿಂಗಳು ಅಷ್ಟೇ, 2 ತಿಂಗಳ ಒಳಗಡೆನೆ ನನಗಿದನ್ನು ತಂದು ನಮ್ಮ ಅಪ್ಪ ಅಮ್ಮ ನಮ್ಮ ಕೈಗಿಟ್ಟರು. ಯಾಕಂದರೆ ನಾವು 4 ಮಂದಿ ಹತ್ರ ಮಂದಿ ಮುಂದೆ ಮಾತು ಕೊಟ್ಟಿವಿ ಅಂದಮೇಲೆ ನಾವು ಮಾತು ಉಳಿಸ್ಕೊಳ್ಳೇಬೇಕು ಅಂತ. ಸೊ ಇದನ್ನು ತಂದು ಕೊಟ್ಟರು. ಸೊ ಈ ಚೈನ್ ಬಂದು 11 ಗ್ರಾಮು, 11 ಗ್ರಾಮು 250 ಮಿಲಿ ಏನೋ ಐತೆ. ಅಂದರೆ 250 ಮಿಲಿ ಬಿಟ್ಟರು ಟೋಟಲ್ 11 ಗ್ರಾಮ್ ಐತಿ ಇದು ಚೈನು. ಇದು ಈ ಡಿಸೈನ್ ನಾವು ಹೇಳಿ ಮಾಡಿಸಿದ್ದಲ್ಲ, ಇದು ರೆಡಿ ಡಿಸೈನ್ ಇದು. ಯಾಕಂದರೆ ನಮ್ಮ ಅಮ್ಮನಿಗೆ ಬೇರೆ ಇಷ್ಟ ಆಯ್ತು, ಅವರು ಒಂಥರ ಪ್ಲೇನಲ್ಲಿ ಇರುತ್ತಲ್ಲ ಆ ಥರ ತೊಗೊಳ್ಳೋಣ ಅಂದ್ಕೊಂಡಿದ್ರು. ನಾನೇನಂದೆ, ಇವಾಗ ಪ್ಲೇನಲ್ಲಿ ರೋಡ್ ಗೋಲ್ಡು ಬಂದವೆ, ಇವಾಗ ಡಿಸೈನಲ್ಲೂ ರೋಡ್ ಗೋಲ್ಡು ಬರ್ತವೆ. ಸೊ ಹೆಂಗೆ ಮಾಡೋದು ಹೆಂಗೆ ಮಾಡೋದು ಅಂದಮೇಲೆ ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿದ್ಮೇಲೆ, ಇಲ್ಲ ಡಿಸೈನ್ ಇರೋದೇ ಪರವಾಗಿಲ್ಲ, ಮಕ್ಳಿಗೂ ಹಾಕೋಬೋದು, ನಿನಗೂ ಹಾಕೋಬೋದು, ನನಗೂ ಯೂಸ್ ಮಾಡ್ಬೋದು, ಸೊ ಡಿಸೈನ್ ಇರೋದೇ ಹೇಳು ಅಂದಿದ್ದಕ್ಕೆ ಈ ಒಂದೆರಡು ಫೋಟೋಗಳ್ನ ಬಿಟ್ಟಾಗ ನಾವು ಈ ಚೈನ್ನ ಸೆಲೆಕ್ಟ್ ಮಾಡಿದ್ದು. ಸೊ ಇದು ಬಂದು ಟೋಟಲ್ 11 ಗ್ರಾಮ್ ಐತೆ. ಸೊ ಇದನ್ನು ಈಗ 5 ವರ್ಷದ ಹಿಂದೆ ಬೆಲೆ ಕಂಪೇರ್ ಮಾಡಿರಿ ಗಾಯ್ಸ್, ಇದು ಟೋಟಲ್ ಆಗಿದ್ದು 5 ವರ್ಷದ ಹಿಂದೆ 52,000, ಬರೀ 52,000. ಇವಾಗ ಅಕಸ್ಮಾತ್ ನಾವು ಇದೇ ಥರ ಚೈನ ಏನಾದರೂ ಇವಾಗ ತೊಗೋತೀವಪ್ಪ ನಾವು ಅಂತ ಹೋದರೆ 1-1.5 ಲಕ್ಷ ಹೇಳ್ತಾರೆ. ಮಜೂರಿ ಅದು ಇದು ಏನೇನೋ ತಲೆಗಿಲ್ಲದೆಲ್ಲ ತೊಗೊಂಬಂದು ಹಾಕ್ಬಿಟ್ಟು 1, 1.25 ಅಂತೂ ಕಂಪಲ್ಸರಿ ನಾವು ಕೊಡಲೇಬೇಕು. ನನ್ನ ಕಿವಿ ಓಲೆನೇ ನೀವು ಕಂಪೇರ್ ಮಾಡ್ಕೊಳ್ಳಿ. ಸೊ ಇವಾಗಿನ ರೇಟ್, ಆವಾಗಿನ ರೇಟ್ ಅಷ್ಟಿತ್ತು, 52,000 ಅಷ್ಟೇ ಇದಕ್ಕೆ ಆಗಿದ್ದು 5 ವರ್ಷದ ಹಿಂದೆ. ಸೊ ಇವಾಗ ತೊಗೊಳಕ್ಕಾಗಲ್ಲ ಬಿಡಿ, 10 ಗ್ರಾಮ್ ಅಂತೂ ದೂರದ ಮಾತು. ಇವಾಗ 1 ಗ್ರಾಮ್ 2 ಗ್ರಾಮ್ ತೊಗೊಂಡ್ರೆ ಅದೇ ಚಿನ್ನ ಚಿನ್ನ ಅಂದ್ಕೊಂಡು ಹಬ್ಬ ಮಾಡಬೇಕಷ್ಟೇ. ಇದು 10 ಗ್ರಾಮ್ ದೂರದ ಮಾತು. ದುಡ್ಡಿರೋರು ತಗೋತಾರೆ, ನಮ್ಮಂಥವ್ರಿಗೆ ಒಂದು ವರ್ಷ ಕಾಯಲೇಬೇಕು ನಾವು 10 ಗ್ರಾಮ್ ಚಿನ್ನ ತೊಗೋಬೇಕಂದ್ರೆ. ಸೊ ಇದನ್ನು ತಂದು ನಮ್ಮ ಕೈಗೆ ಒಪ್ಸಿದ್ರು. ನಾವು ಮಂದೀಲಿ ಮಾತು ಕೊಟ್ಟೀವಿ, ಮಗಳಿಗೆ ಒಂದು ತೊಲೆ ಬಂಗಾರ ಹಾಕ್ತೀವಿ ಅಂಥೇಳಿ. ಸೊ ಇವರು ನಮ್ಮ ಯಜಮಾನ್ರ ಕಡೆಯವ್ರು ಏನು ಮಾತಾಡಿದ್ರು ಅವ್ರು ಯಾವುದೂ ನನಗೆ ತಂದು ಕೊಡಲಿಲ್ಲ. ನಾನು ನಮ್ಮ ಮನೆಯವ್ರ ಕಡೆಯಿಂದ ನನಗೇನು ಬರಬೇಕಿತ್ತು ನಮ್ಮ ಯಜಮಾನ್ರು ನನಗೆಲ್ಲ ಮಾಡಿಸ್ಕೊಟ್ರು. ಸೊ ಚೈನ್ ಆಗಿರ್ಬೋದು, ಜುಮ್ಕಿ ಆಗಿರ್ಬೋದು, ಮಿಕ್ಕಿದ್ದು ರಿಂಗುಗಳು, ನಾನೇನು ಸಣ್ಣ ಪುಟ್ಟದ್ದೆಲ್ಲ ಕೇಳ್ತೀನೋ ಅದನ್ನೆಲ್ಲ ನಮ್ಮ ಮನೆಯವರೇ ನಂಗೆ ತಕ್ಕೊಟ್ಟಿದ್ದು. ಇವಾಗ ಈ ಜುಮ್ಕಿನೂ ಅಷ್ಟೇ ಇವರೇ ಕೊಡಿಸಿದ್ದು. ಅಪ್ಪ ಅಮ್ಮನೂ ಕೊಡಿಸಲ್ಲ ಅಂತೇನಿಲ್ಲ, ಬಟ್ ಅವ್ರಿಗೇನು ಅವರು ಇದಕ್ಕೇನು ಬರುತ್ತೋ ಅದು, ಇವರು ಇದ್ರ ಹತ್ರ ಏನು ಬರುತ್ತೋ ಈ ಥರ ಹಾಗೆ ಎಲ್ಲರೂ ಅವ್ರ ಕೈಲಿ ಏನಾಗುತ್ತೋ ಅದನ್ನು ಮಾಡ್ತಾನೆ ಇರ್ತಾರೆ, ಅದು ಅವ್ರ ಕರ್ತವ್ಯ ಅಂತ. ಸೊ ಇದು ಈ ಚೈನಿನ ಸ್ಟೋರಿ. ಸೊ ಇದ್ರದ್ದು ಬೆಲ್ಲು ಗಿಲ್ಲೆಲ್ಲ ಅದು ನನಗೆ ಗೊತ್ತಿಲ್ಲ. ಇದು ನೋಡಿ, ಇದನ್ನು ಎಲ್ಲೋ ಮದುವೆಯಲ್ಲಿ, ಅರ್ಜೆಂಟ್ ಮದುವೆಯಲ್ಲಿ, ನಮ್ಮ ಅಣ್ಣನ ಮದುವೆಯಲ್ಲಿ ಹಾಕೋಕ್ಕೋಗಿ ಚೆನ್ನಾಗಿ ಕಚ್ಬಿಟ್ಟವ್ರೆ. ಅವಾಗಿನ್ನೂ ಹೊಸದಲ್ವ, ಸೊ ಹಾಗಾಗಿ ಇದನ್ನು ಹಾಕೊಳ್ಳೋಕೆ ಹೋಗಿ ಚೆನ್ನಾಗಿ ಕಚ್ಬಿಟ್ಟವ್ರೆ. ಗಟ್ಟಿಗಿರಲಿ ಕೊಂಡಿ, ಗಟ್ಟಿ ಇರಲಿ ಕೊಂಡಿ ಅಂತ ನಾವೇ ಚೇಂಜ್ ಮಾಡಿಸ್ಬೇಕು ಅಂತಿದ್ದೀವಿ. ಸ್ವಲ್ಪ ದುಡ್ಡಿನ ಸಮಸ್ಯೆ ಇರೋದ್ರಿಂದ ತಲೆಗೆ ಹಾಕೋತಿಲ್ಲ. ಸೊ ಇದಕ್ಕೆ ಪೆಂಡೆಂಟು ಇಲ್ಲ ಗೈಸ್, ಇದಕ್ಕೆ ಪೆಂಡೆಂಟ್ ಅಂದರೆ ಲಾಕೆಟು ಇಲ್ಲ, ಇದಕ್ಕೆ ಲಾಕೆಟು ನಾವೇ ಸಪ್ರೇಟಾಗಿ ಹಾಕ್ಸ್ಕೋಬೇಕಂತಿದ್ದೀವಿ. ಸೊ ನೋಡೋಣ ಅದಕ್ಕೆ ಇದಕ್ಕೆ ಯಾವಾಗ ಕಾಲ ಕೂಡಿ ಬರುತ್ತೆ. ಸದ್ಯಕ್ಕೆ ಬ್ಯಾಂಕಲ್ಲಿರೋದನ್ನು ಬಿಡಿಸ್ಕೊಳ್ಳುವ ಅಂತ ಯೋಚನೆಯಲ್ಲಿದ್ದೀವಿ. ಅದಕ್ಕೆ ದುಡ್ಡು ಜೋಡಿಸ್ಬೇಕು. ಸೊ ಮೊದಲು ಅಲ್ಲಿರೋದನ್ನೆಲ್ಲ ರಿಲೀಸ್ ಮಾಡಿಕೊಂಡು ಆಮೇಲೆ ಈಗ ಮನೇಲಿರೋದಕ್ಕೆ ಬಂಡವಾಳ ಹಾಕೋಕ್ಕೆ ಯೋಚನೆ ಮಾಡಿದ್ರಾಯಿತು ಅಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗ ಏನಿದ್ರು ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದರೆ ಯಾವುದೇ ನಷ್ಟ ಇಲ್ಲ, ಆರಾಮಾಗಿ ಕಣ್ಣು ಮುಚ್ಕೊಂಡು ಗೋಲ್ಡ್ ತೊಗೋಬೋದು, ಅದಕ್ಕೇನು ತೊಂದರೆ ಇಲ್ಲ ನೀವು ಮಾಡೋರಿದ್ದರೆ. ಇಲ್ಲ ಅಂದರೆ ನಮ್ಮಂಥವ್ರಿದ್ದರೆ ಕಾಯಬೇಕಷ್ಟೆ, ಕಾಯ್ದುಬಿಟ್ಟು ತೊಗೋಬೇಕಷ್ಟೆ. ಇನ್ನು ಆಯ್ತು, ಇನ್ನೇನು ಗೋಲ್ಡ್ ಸ್ಕೀಮು ಆಯಿತು, 4 ಮುಗೀತು ಮೊನ್ನೆನೇ. ಇನ್ನು ಇವಾಗ ತಿರ್ಗಾ ಬಂದರೆ 5ನೇದು. ಸೊ ಅವತ್ತು ಹೇಳಿದ್ನಲ್ಲ, ಸೊ ಇಷ್ಟು ಕಟ್ಟಿದ ಮೇಲೆ ಅದಕ್ಕೆ ನಾವೊಂದಿಷ್ಟು ದುಡ್ಡಂತ ಹಾಕ್ಬಿಟ್ಟು ಆರಾಮಾಗಿ ತೊಗೋಬೋದು ಅಂತ. ಸೊ ಇಷ್ಟೇ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಮ್ಮ ಲವ್ ಸ್ಟೋರಿ ವೀಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನಾನು ಆದಷ್ಟು. ತಿರ್ಗಾ ಬುಧವಾರ ಹುಣ್ಮೆಗೆ ಹೋಗಬೇಕು ಸವದತ್ತಿ ಯಲ್ಲಮ್ಮನಿಗೆ. ಸೊ ಆ ವಿಡಿಯೋನ ನಾನು ಮಾಡಿದ್ದೆ, ಬಟ್ ಅದು ಕಾಪಿರೈಟ್ ಅಂತೇಳಿ ಬಂತು. ನನಗೆ ಹೆಂಗೆ ಬರುತ್ತೆ ಏನೋ ನನಗೂ ಗೊತ್ತಿಲ್ಲ. ನೋಡಿರಿ ನೀಟಾಗಿ ಡಿಸೈನ್ ಚೆನ್ನಾಗಿದೆ ಗಾಯ್ಸ್, ಒಂಥರ ಓಲ್ಡ್ ಮಾಡಲು ಅಲ್ಲ, ನ್ಯೂ ಮಾಡಲು ಅಲ್ಲ, ಆ ಥರ ಚೆನ್ನಾಗೈತೆ. ಅಂದ್ಕೊಂಡ್ರೂ ಚೆನ್ನಾಗಿ ಕಾಣಿಸುತ್ತೆ. ಲೇಡೀಸು ಹಾಕ್ಬೋದು, ಮಕ್ಕಳಿಗೂ ಹಾಕ್ಬೋದು, ದೊಡ್ಡವ್ರಿಗೂ ಹಾಕೋಬೋದು. ಸೊ ಎರಡು ಸೈಡೂ ಇದೇ ಥರ ಡಿಸೈನ್. ಇಷ್ಟೇ ಇವತ್ತಿನ ವಿಡಿಯೋ. ಇವತ್ತು ಭಾನುವಾರ ಆಗಿರೋದ್ರಿಂದ ಚಿಕನ್ ಆಯಿತು, ಕಬಾಬ್ ಆಯಿತು, ಚಿಕನ್ ಫ್ರೈ ಆಯಿತು, ಚಪಾತಿ ಆಯಿತು, ಅನ್ನ ಆಯಿತು, ಊಟನೂ ಆಯಿತು. ಸೊ ಟೈಮ್ ಇವಾಗ 8 ಗಂಟೆನೂ ಆಗೋಯಿತು. ಸೊ ನೈಟ್ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.